Hi everyone, welcome back to my channel. ನೀವು ನೋಡ್ತಾ ಇದ್ದೀರಾ Ranju youtube. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ನ ಹಾಕೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಆಕ್ಸಿಡೆಂಟ್ ಆಗಿದೆ ಅನ್ನೋದು ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ. ಹೌದು, ಬೈ ಚಾನ್ಸ್ ಹೆಂಗೋ ಆಕ್ಸಿಡೆಂಟ್ ಆಯಿತು, ಬಟ್ ಎಲ್ಲರೂ ಸೇಫ್ ಆಗಿದ್ದೀವಿ. ನಾವು ಫ್ಯಾಮಿಲಿ ಟ್ರಿಪ್ಪು ಮಡಿಕೇರಿ ಹೊರಡ್ತಾ ಇದ್ವಿ. ಫ್ಯಾಮಿಲಿ ಮೈಸೂರಲ್ಲಿರೋರೆಲ್ಲ ಒಂದು 24 ಮೆಂಬರ್ಸ್ ಇದ್ವಿ ಬಸ್ಸಲ್ಲಿ. ಬ್ಯಾಕ್ ಸೈಡಿಂದ ಏನೋ ಲಾರಿ ಟಚ್ ಆಗಿ ನಮ್ಮ ಬಸ್ ಡ್ರೈವರ್ಗೆ ಬ್ಯಾಲೆನ್ಸ್ ತಪ್ಪಾಗಿ ಬಸ್ಸು ಪಲ್ಟಿ ಹೊಡೆದಿದೆ. ಬಟ್ ಎಲ್ಲರೂ ಸೇಫ್ ಆಗಿದ್ದೀವಿ. ನಂತರ ಒಂದು 5 ಮೆಂಬರ್ಸ್ಗೆ ಕೈ ಇಂಜುರಿ ಆಗಿದೆ. ನೆಕ್ ಹತ್ರ ಒಬ್ಬರಿಗೆ, ಹೆಡ್ ಹತ್ರ ಒಬ್ಬರಿಗೆ ಏಟಾಗಿದೆ. ಅದು ಬಿಟ್ಟರೆ ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ. ಅದೇ ಒಂದು ಖುಷಿ. ನಮ್ಗೆ ಏನೇ ಪೇನ್ ಆದರೂ ನಾವು ತಡ್ಕೋಬೋದು, ಮಕ್ಳಿಗೆ ಏನಾದರೂ ಮಕ್ಕಳನ್ನ ಆಡ್ತಾರೆ ನಿಜವಾಗ್ಲೂ ನೋಡೋಕ್ಕಾಗಲ್ಲ. ಸೊ ಅದೇನೋ ಅವ್ರ ನೋವೆಲ್ಲ ನಮಗೆ ಬರಲಿ, ನಾವೇ ಅನುಭವಿಸೋಣ ಅಂತ. ಸೊ ನನಗಾಗಿರೋದೇನೋ ನನಗೆ ಬೇಜಾರಿಲ್ಲ. ನನ್ನ ಹಸ್ಬೆಂಡು, ನನ್ನ ಮಕ್ಕಳಿಬ್ಬರು ಎಲ್ಲ ಸೇಫಾಗಿದ್ದಾರೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಸೇಫಾಗಿದ್ದಾರೆ. ಒಂದು 5 ಜನ ಸ್ವಲ್ಪ ಸೀರಿಯಸ್, ಒಂದು 2-3 ಮಂತ್ ಬೆಡ್ ರೆಸ್ಟಲ್ಲಿದ್ದರೆ ಅವರು ರಿಕವರ್ ಆಗ್ತಾರೆ. ಸೊ ದೇವ್ರ ದಯೆ ಅಂತ ಹೇಳ್ಬೋದು ಮಕ್ಕಳೆಲ್ಲ ಸೇಫಾಗಿರೋದು. ಬಸ್ ಬಿದ್ದಿರೋ ರೇಂಜ್ ನೋಡಿದ್ರೆ ಆಲ್ಮೋಸ್ಟು ಈ ಥರ ಮಕ್ಕಳೆಲ್ಲ ಸೇಫಾಗಿರೋದು ಮಿರಾಕಲ್ ಅಂತಲೇ ಅನಿಸುತ್ತೆ. ನನ್ನ ಚಿಕ್ಕ ಪಾಪು 7 ಮಂತ್ ಬೇಬಿ, ಸೊ ಏನೂ ಆಗಿಲ್ಲ ಅವನಿಗೆ, ಸಣ್ಣ ಸ್ಕ್ರ್ಯಾಚ್ ಕೂಡ ಅವನ ಬಾಡಿ ಮೇಲೆ ಬಿದ್ದಿಲ್ಲ. ಆ ರೀತಿ ನೋಡಿ ತುಂಬ ಖುಷಿಯಾಯಿತು. ಆ್ಯಕ್ಚುಲಿ ಪಾಪುಗೆ ಏನಾಯಿತು ಅನ್ನೋ ಮೈಂಡ್, ಬಸ್ಸು ಡ್ಯಾನ್ಸ್ ಆಡ್ತಾ ಇದ್ದಿದ್ದಷ್ಟೇ ನಮಗೆಲ್ಲರಿಗೂ ನೆನಪು. ಕೆಲವ್ರಿಗೆ ಮೈಂಡ್ ಆಫ್ ಆಗಿಬಿಟ್ಟಿತ್ತು, ಅನ್ಕಾನ್ಷಿಯನ್ಸ್ ಆಗಿಬಿಟ್ಟಿದ್ದೆ. ನಾನು ಬಿದ್ದಿದ್ದ ಫೋರ್ಸ್ಗೆ ಮತ್ತೆ ಎಚ್ಚರ ಆದಾಗ ಮಗುನೇ ಫಸ್ಟ್ ಕೇಳಿದ್ದು, ಪಾಪು ಎಲ್ಲಿ, ಪಾಪು ಎಲ್ಲಿ ಅಂತ. ಸೊ ಪಾಪು ಸೇಫಾಗಿದೆ, ಎದ್ದೇಳು ಅಂತ ಹೇಳಿದ್ಮೇಲೆ ನನಗೆ ಎಚ್ಚರ ಆಯಿತು. ಆಮೇಲೆ ಮೇಲೆ ಯಾರೋ ಗ್ಲಾಸ್ ಹೊಡೆದು ಕೈ ಕೊಡಿ, ಮೇಲೆ ಕೈ ಕೊಡಿ ಅಂತ ಹೇಳ್ತಾ ಇದ್ದಿದ್ದು ಅಷ್ಟೇ ನೆನಪು. ಅದು ಬಿಟ್ಟರೆ ಇನ್ನೇನು ಬಸ್ಸಲ್ಲಾಗಿದ್ದು ನೆನಪಿಲ್ಲ. ಆಮೇಲೆ ಕಣ್ಬಿಟ್ಟು ನೋಡೋಷ್ಟರಲ್ಲಿ ಹಾಸ್ಪಿಟಲಲ್ಲಿದ್ವಿ. ಸೊ ಮಗು ಎಲ್ಲ ಸೇಫ್ ಇದೆ, ಎಲ್ಲರಿಗೂ ಈ ರೀತಿ ಆಗಿದೆ ಅಂತೆಲ್ಲ ಹೇಳಿದ್ಮೇಲೆ ಸ್ವಲ್ಪ ರಿಲೀಫ್ ಆಯಿತು. ಅಲ್ಲಿವರೆಗೂ ಸ್ವಲ್ಪ ಟೆನ್ಷನ್ನು, ನರ್ವಸ್ ಆಗಿದ್ದೆ, ಹೇಗೆ ಏನು ಅಂತ. ಮಗುನೆಲ್ಲ ನೋಡೋರ್ಗೂ ನಿಜವಾಗ್ಲೂ ಟೆನ್ಷನ್, ಮೈಂಡ್ ಏನೋ ಒಂಥರ ವಿಚಿತ್ರ ಫೀಲ್ ಅದು. ಯಾರಿಗೂ ಈ ರೀತಿ ಆಗೋದು ಬೇಡ. ಸೊ ಏನೋ ನಾವೆಲ್ಲ ಹುಷಾರಾಗಿದ್ದೀವಿ, ಅದೊಂದು ಖುಷಿ ಇದೆ. ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ, ಇನ್ನೂ ಖುಷಿ ಇದೆ. ನಾನು ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಬಂದು ಆಲ್ರೆಡಿ ಗೊತ್ತಾಗಿದೆ. 1K subscribers complete ಆಗಿದೆ ನನ್ನ ಚಾನಲ್ಗೆ. ಲೇಟ್ ಆಯಿತು. ಸೊ 3 ಮಂತ್ ಎಫರ್ಟ್ ಹಾಕಿದ್ದಿದ್ರೆ ಆಗ್ತಾಯಿತ್ತೇನೋ, ಬಟ್ ನಾನು 3 ಇಯರ್ಸ್ ತೊಗೊಂಡೆ. ನಾನು ಮಾಡಿರೋ ಮಿಸ್ಟೇಕ್ಸು, ವೀಡಿಯೋ ಸ್ಟಾರ್ಟ್ ಮಾಡೋದು, ಮತ್ತೆ ಏನೋ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಬಂತು, ಏನೋ ಒಂದು ಆಯಿತು ಅಂದ ತಕ್ಷಣ ಸ್ಟಾಪ್, ಮತ್ತೆ 3-4 ಮಂತು ಸ್ಟಾಪ್ ಮಾಡಿಬಿಡ್ತೀನಿ. ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಒಂದು 2-3 ಮಂತ್ ಚೆನ್ನಾಗಿ ಹೋಗ್ತಾ ಇರುತ್ತೆ, ಮತ್ತೆ ಸ್ಟಾಪ್ ಮಾಡ್ತೀನಿ. ಈ ರೀತಿ ಮಾಡಿ ಮಾಡಿನೇ ನಾನು ಇನ್ನೂ 3 ಇಯರ್ಸ್ ಹಿಡೀತು. ಸೊ ಯಾರೂ ಈ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಸ್ಟಾರ್ಟ್ ಮಾಡಿದರೆ 1000 subscribers, 4000 watch hour complete ಆಗೋವರೆಗೂ ನೀವೇನು ಎಫರ್ಟ್ ಹಾಕ್ತಾಯಿದ್ದೀರ ಅದನ್ನು ಹಾಕ್ತಾನೇ ಇರಿ. ದಯವಿಟ್ಟು ಯಾರು ಮಧ್ಯ ಮಧ್ಯ ವೀಡಿಯೋಸ್ನ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಲಾಸ್ಟ್ ಇಯರ್ ಕೂಡ ಕನ್ಸೀವ್ ಆಗಿದ್ದೆ ಅಂತೇಳಿ ನಿಜ ವೀಡಿಯೋಗೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ, ಮಾಡೋಕ್ಕಾಗಲಿಲ್ಲ. ಡೆಲಿವರಿ ಆದಮೇಲೂ 3 ಮಂತ್ ಟೈಮ್ ತೊಗೊಂಡೆ. ಸೊ ಈಗ ನನ್ನ ಮಗನ 6-7 ಮಂತ್ ಅಂತಂದರೆ ಡಿಸೆಂಬರಲ್ಲಿ ಡೆಲಿವರಿ ಆಯಿತು. 3 ಮಂತ್ ವೀಡಿಯೋಸ್ ಏನೂ ಮಾಡೋಕ್ಕೋಗಲಿಲ್ಲ, ಯೂಟ್ಯೂಬ್ ಕಡೆ ಅಷ್ಟು ಗಮನ ಕೊಡೋಕ್ಕೆ ಆಗಲಿಲ್ಲ. ಅದಾದಮೇಲೆ ಈಗ 2 ಮಂತ್ ಬ್ಯಾಕ್ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದು. ಮತ್ತೆ ಏನು ವೀಡಿಯೋಸ್ ಡೈಲಿ ಅಪ್ಡೇಟ್ ಮಾಡ್ತಿದ್ನೋ ಸೇಮ್ ಡೈಲಿ 2-3 ವೀಡಿಯೋಸ್ ಕಂಪಲ್ಸರಿ ಹಾಕ್ತಾಯಿದ್ದೆ. ವೀಡಿಯೋ ಹಾಕೋಕ್ಕಾಗಿಲ್ಲ ಅಂತಂದರೆ ರೀಲ್ಸ್ ಆದರೂ ನಾನು ಅಪ್ಲೋಡ್ ಮಾಡ್ತಿದ್ದೆ, ಶಾರ್ಟ್ಸ್ ಆದರೂ ಹೋಗುತ್ತೆ ಅಂತೇಳಿ. ಬಟ್ ಡೈಲಿ ನಾನು ಆ ರೀತಿ ಮಾಡ್ತಾ ಇದ್ದಿದ್ದಕ್ಕೆ ಕೆಲವೊಂದು ವೀಡಿಯೋಸು 2K 3K ಅಂತ ರೀಚ್ ಆಗ್ತಿತ್ತು, ಕೆಲವೊಂದು 10Kವರೆಗೂ ರೀಚ್ ಆಗ್ತಿತ್ತು. ಸೊ ಈ ರೀತಿ ರೀಚ್ ಆಗಿ ಆಗಿ ನನಗೆ 1K subscribers ಆಗಿರುತ್ತೆ. ಸೊ ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಅವರೆಲ್ಲರಿಗೂ thank you so much. ನನಗೆ ಆಕ್ಸಿಡೆಂಟ್ ಆದಮೇಲೆ 2 ಡೇಸ್ ನಿಜವಾಗ್ಲೂ 2-3 ಡೇಸ್ ಫೋನ್ ಕಡೆ ಗಮನನೇ ಕೊಟ್ಟಿಲ್ಲ. ಯೂಟ್ಯೂಬ್ ಚಾನಲ್ ಏನಾಯಿತು ಏನೋ ಅಂತ ಮೈಂಡಲ್ಲಿ ಓಡ್ತಾಯಿತ್ತು. ಒಂದು 4 ಡೇಸ್ ಆದಮೇಲೆ ಫೋನ್ ತೆಗೆದು ನೋಡಿದ್ರೆ 1K complete ಮೇಲ್ ಕೂಡ ಬಂದಿತ್ತು. 1K subscribers complete ಆಗಿದ್ದೀರಾ ಡನ್ ಅಂತೇಳಿ. ಸೊ ಆ ಮೇಲ್ ನೋಡಿ ಫುಲ್ ಖುಷಿ ಆಯಿತು. 1K subscribers ಆಗಿರೋದು ಕೇಳಿ ಆಕ್ಸಿಡೆಂಟ್ ಆಗಿರೋದು ಮೈಂಡಿಂದ ಹೊಂಟೆ ಹೋಯಿತು ನನಗೆ. ಸೊ ಖುಷಿ ಆಗೋಯ್ತು 1K subscribers complete ಆಗಿದೆ ಅಂತೇಳಿ. ಸೊ ಯಾರೂ ಕೂಡ ನನ್ನ ಮಾಡಿರೋ ಮಿಸ್ಟೇಕ್ನ ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. 3-4 ಮಂತಲ್ಲ, 1 ಮಂತಲ್ಲೇ 1K ಸಬ್ಸ್ಕ್ರೈಬರ್ಸ್ನ ಮಾಡುವಂಥ ಟ್ಯಾಲೆಂಟ್ ಕೆಲವರಿಗಿದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇನ್ನೇನಿದ್ರು ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ತುಂಬ ಹೇಳೋಕ್ಕೋದ್ರೆ ನಿಮಗೂ ಬೋರ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ. ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಂದ್ರೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನನ್ನ ವೀಡಿಯೋಸ್ನ ಹೀಗೆ ವಾಚ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಸೊ ಇಷ್ಟೊತ್ತು ನನ್ನ ವೀಡಿಯೋನ ನೋಡೋಕ್ಕೆ thank you so much. Bye.